ತೊಗರಿ ಗುಲ್ಬರ್ಗಾದಲ್ಲಿ ಪ್ರಮುಖವಾದಂಥ ಬೆಳೆ. ಮಳೆ ಜಾಸ್ತಿಯಾಗಿ ತೊಗರಿ ಪಾಪ ಇಲ್ಲಿ ರೈತರು, ಅವ್ರ ಹೆಸರೇನು,
ಚನ್ನಬಸವ ಸಜ್ಜನ್.
ಸಣ್ಬಸವ ಸಜ್ಜನ್ ಅಂತ 2 ಸಾರಿ ಬಿತ್ತನೆ ಮಾಡಿದಾರಂತೆ. ಬಟ್ ನೀರು ನಿಂತ್ಕೊಂಡು ತೊಗರಿ ಗಿಡ ಎಲ್ಲ ನೆಟ್ಟೆ ರೋಗ ಬಂದು ಹೋಗಿದೆ. ಮತ್ತು ಅದು ಬಿಸಿಲು ಬಂದರೆ ಒಣಗೋಗ್ಬಿಡ್ತದಂತೆ ಬೇರುಗಳು. ಒಳಗಡೆ ಆಹಾರ ಪದಾರ್ಥಗಳು ಅದಕ್ಕೆ ಬೆಳಿಲಿಕ್ಕೆ ಇದು ಹೋಗ್ಬೇಕಲ್ಲ, ಫುಡ್ಡು ಹೋಗ್ಬೇಕಲ್ಲ, ಅದಕ್ಕೆ ಅದು ಹೋಗೋದಿಲ್ಲ, ಹಾಗಾಗಿ ಹೋಗ್ಬಿಡ್ತದೆ. ಬಟ್ ಅದಕ್ಕೆ ಸರ್ವೆ ಮಾಡೋಕ್ಕೆ, ಈ ಸರ್ವೆ ಮಾಡೋಕ್ಕೂ ಕೂಡ ತೊಂದರೆ ಆಗ್ತಾ ಇದೆ. ಜಂಟಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ. ವರದಿ ಕೊಟ್ಟ ಮೇಲೆ ನಾವು ಸರ್ಕಾರ ತೀರ್ಮಾನ ಮಾಡ್ತೀವಿ.
ಬೆಂಗಳೂರು ರೋಡ್ ಬಗ್ಗೆ ಸರ್ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್. ಬೆಂಗಳೂರು ರೋಡ್ ಬಗ್ಗೆ
ಸುಮಾರು ಮೋರ್ ದೆನ್ 60% ರೈತರು ವಿಮೆಗೆ ಹೋಗಿಲ್ಲ, ನಿಮ್ಮ ಪರಿಹಾರದ ಮೇಲೆ ಅವಲಂಬನೆ ಆಗಿದ್ದಾರೆ ಸರ್.
ಈಗ ನಾವು ಬೆಳೆ ಪರಿಹಾರ ಕೊಡ್ತೀವಿ, ಮಳೆ ಹಾನಿಯಾಗಿ ಬೆಳೆಯಾಗಿದೆಯಲ್ಲ ಹಾನಿ, ಅದಕ್ಕೆ ಪರಿಹಾರ ಕೊಡ್ತೀವಿ. ಬಟ್ ಸರ್ವೆ ಆಗಬೇಕಲ್ಲ, ಸರ್ವೆ ಆಗಬೇಕಾದ್ರೆ ಈಗ ಇನ್ನ ಒಂದು ಪ್ರಾಥಮಿಕ ವರದಿ ಎಲ್ಲ ಬರಬೇಕಾದ್ರೆ ಇನ್ನು ಟೈಮ್ ಆಗುತ್ತೆ. ಬಟ್ ಸರ್ವೆನೂ ಕೂಡ ಮಾಡೋಕ್ಕಾಗಲ್ಲ.
ರಸ್ತೆಗಳ ಬಗ್ಗೆ ಬಯೋಕಾನ್ ಚೀಫ್ ಟ್ವೀಟ್ ಮಾಡಿದ್ದಾರೆ ಸರ್. ಬಹಳ ತುರ್ತು ಅವಶ್ಯಕತೆ ಇದೆ ಅಂತ ಹೇಳಿ.
ಯಾರು?
ಮೋಹನ್ ದಾಸ್ ಪೈ ಅವರು ಮತ್ತು ಕಿರಣ್ ಮಜುಂದಾರ್ ಶಾ ಅವರು.
ಬ್ಯಾಂಗ್ಳೂರ್ ರಸ್ತೆ ಬಗ್ಗೆ ಕೇಳ್ತಾವ್ರ ಅವರು.
ಬೆಂಗಳೂರು
ರಸ್ತೆ ಬಗ್ಗೆ ಬೆಳೆ ಹಾನಿ ಕೇಳ್ರಿ.
ನಾನೀಗ ಇಲ್ಲಿ ಇದ್ರ ಬಗ್ಗೆ ಕೇಳಿ ಅಂತಂದ್ರೆ ಮೋಹನ್ ದಾಸ್ ಪೈ, ಕಿರಣ್ ಮಜುಮ್ದಾರ್ ಅವ್ರ ಹೆಸರು ಹೇಳಿದ್ರೆ ಹೆಂಗಪ್ಪ?
ಬೆಳೆ ಹಾನಿ ಕೇಳ್ರಿ.
ರಸ್ತೆ ಬಹಳ
ರಸ್ತೆ ಬೆಂಗಳೂರು
ಅದು ಆಗ್ತಾ ಇದೆ. ಮಳೆ ಈ ಸಾರಿ
ನಮಗೇನ್ ಸಂಬಂಧ ಇಲ್ಲ, ಅದು ನಮಗ್ ಸಂಬಂಧ ಇಲ್ಲ.
ನಮಗೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಇವಾಗ ಆಕ್ಚುಲಿ ಇಲ್ಲಿ ತನಕ ಬರ್ಬೇಕಾಗಿತ್ತು.
ಈಗ ಇರೋದು ಬರೀ 1-2 ಫೀಟ್ ಇದೆ.